Oh Priya, love you, love you girl.
First time publicly ನನಗೆ I love you ಹೇಳ್ತೀರ. Love you more.
ಮನೇಲಿ ಒಂದು ಹಾಡ.
Surprise. ಕಣ್ಣಿನ ರೆಪ್ಪೆ ಮುಚ್ಚಿ ನಿದ್ದೆಗೆ ಬೇಗ.
ಎಲ್ಲೇ ಹೋದ್ರು ಏನೇ ಬಂದ್ರೆ ಎದುರಿಸ್ಕೊಂಡು ನಿಲ್ಲಕ್ಕೆ ಹೇಳ್ಕೊಟ್ಟಿದ್ದು ನನ್ನ ತಾಯಿ.
ಮಲಗಿರುವ ಭೂಮಿಗೆ ಚಂದಿ.
ಸದ್ಯಕ್ಕೆ ಕೋಟ್ಯಾಂತರ ಕನ್ನಡಿಗರ ಚಿತ್ತ ನಾಳಿನ ಸರಿಗಮಪ ಎಪಿಸೋಡ್ನತ್ತ ನೆಟ್ಟಿದೆ ಅಂದ್ರೆ ಖಂಡಿತವಾಗ್ಲೂ ಅತಿಶಯೋಕ್ತಿ ಅಲ್ಲ. ಅದಕ್ಕೆ ಕಾರಣ Kichha sudeep ಅವರು. ಇದೇ ಮೊದಲ ಬಾರಿಗೆ ರಿಯಾಲಿಟಿ ಶೋ ಒಂದರಲ್ಲಿ Kichha sudeep ಅವರು ತಮ್ಮ ಕುಟುಂಬ ಸಮೇತರಾಗಿ ಭಾಗಿಯಾಗಿದ್ದಾರೆ. ಹಾಗೇನೆ ಎಲ್ಲೂ ಕೂಡ ಮಾತನಾಡದ ಹಲವು ವಿಚಾರಗಳ ಬಗ್ಗೆ ಆ ಎಪಿಸೋಡ್ನಲ್ಲಿ, ಆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದ್ದಾರೆ. ಇದು ಸಾಕಷ್ಟು ಗಮನ ಸೆಳೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರೋಮೋಗಳು ಸೋಷಿಯಲ್ media ದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಕಿಚ್ಚ ಅವರು ಭಾಗಿಯಾಗಿರುವುದು ಅವರ ಅಭಿಮಾನಿಗಳಿಗೆ ಮಾತ್ರ ಅಲ್ಲ, ಕೋಟ್ಯಾಂತರ ಕನ್ನಡಿಗರಿಗೂ ಕೂಡ ಖುಷಿ ಕೊಟ್ಟಿದೆ. ನಾಳಿನ ಸಂಚಿಕೆಯನ್ನ ನೋಡ್ಬೇಕು ಅಂತ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಈಗಾಗಲೇ ಹೊರಬಿದ್ದಿರುವಂತಹ ಪ್ರೋಮೋಗಳನ್ನ ನೋಡಿದ್ರೆ ಎಪಿಸೋಡ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸುದೀಪ್ ಅವರ ಪತ್ನಿ Priya Sudeep ಹಾಗೇನೆ ಮಗಳು ಸಾನ್ವಿ ಸುದೀಪ್ ಭಾಗವಹಿಸಿರುವುದು ಈ ಒಂದು ಕಾರ್ಯಕ್ರಮಕ್ಕೆ ಸ್ಪೆಷಲ್ ಆಕರ್ಷಣೆ ಅಂದ್ರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಇದುವರೆಗೂ ಎಲ್ಲೂ ಕೂಡ ಅವರು ಈ ರೀತಿ ಭಾಗವಹಿಸಿದ್ದನ್ನ ನಾವು ನೋಡಿಲ್ಲ. ಸಿನಿಮಾದ ಪ್ರಮೋಷನ್ ವೇದಿಕೆಗಳಲ್ಲಿ ಕಾಣಿಸ್ಕೊಂಡ್ರು ಕೂಡ ರಿಯಾಲಿಟಿ ಶೋದಲ್ಲಿ ಇಷ್ಟೊಂದು ಓಪನ್ ಆಗಿ Kichha sudeep ಅವರು ಎಲ್ಲೂ ಕೂಡ ಮಾತನಾಡಿಲ್ಲ. ಹಾಗೆ Priya Sudeep ಅವರು ಮಾತನಾಡಿಲ್ಲ, ಸಾನ್ವಿ ಅವರು ಕೂಡ ಮಾತನಾಡಲಿಲ್ಲ. ಇವರು ಮೂರು ಜನ ಒಂದೇ ವೇದಿಕೆಯಲ್ಲಿ ಭಾಗವಹಿಸಿರೋದ್ರಿಂದ ವೀಕ್ಷಕರು ಕೂಡ ನಾಳಿನ ಸಂಚಿಕೆಯನ್ನ ನೋಡೋದಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಈ ಸಂಚಿಕೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರೋಮೋದ ತುಣುಕುಗಳು ನೀವು ನೋಡಿರ್ತೀರಾ ಸೋಷಿಯಲ್ media ದಲ್ಲಿ, ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ನೋಡ್ತಾ ಇದ್ರೇನೆ ಗೊತ್ತಾಗತ್ತೆ ನಾಳಿನ ಎಪಿಸೋಡ್ ಸಾಕಷ್ಟು ಮಜಾ ಕೊಡುತ್ತೆ ಅಂತ. ಒಂದಷ್ಟು ಪ್ರೋಮೋಗಳನ್ನ ನೋಡಿದ ಬಳಿಕ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಇದ್ದೀನಿ.
Oh Priya, love you, love you girl.
First time publicly ನನಗೆ I love you ಹೇಳ್ತೀರ. Love you more.
ಮನೇಲಿ ಒಂದು ಹಾಡ.
Malayalam എനിക്ക് അറിയില്ല കാന്ത കാന്ത.
Malayalam.
ಇನ್ನು ಈ ಕಾರ್ಯಕ್ರಮದಲ್ಲಿ ಮೊದಲ ಬಾರಿಗೆ Kichha sudeep ಅವರು ಪತ್ನಿಗಾಗಿ ಒಂದು ಸಾಂಗ್ ಅನ್ನ ಹಾಡ್ತಾರೆ. ಅದು ಕೂಡ ಪಬ್ಲಿಕ್ ಆಗಿ Priya O Priya I love you ಅನ್ನೋ ಸಾಂಗ್ ಅನ್ನ ಹಾಡ್ತಾರೆ. ಈ ಹಾಡನ್ನ ಕೇಳಿದಂತಹ Priya Sudeep ಅವರು ನಾಚಿ ನೀರಾಗ್ತಾರೆ. ಇದೇ ಮೊದಲ ಬಾರಿಗೆ ಸುದೀಪ್ ಅವರು ನನಗೆ ಪಬ್ಲಿಕ್ನಲ್ಲಿ I love you ಹೇಳಿದ್ದಾರೆ. I love you more ಅಂತ ರಿಯಾಕ್ಟ್ ಮಾಡ್ತಾರೆ, ನಾಚಿ ನೀರಾಗ್ತಾರೆ Priya Sudeep ಅವರು. ಹಾಗೇನೆ ಮಲಯಾಳಂ ಸಾಂಗ್ ಒಂದನ್ನ ನಾನು ಮನೆಯಲ್ಲಿ ಪದೇ ಪದೇ ಹಾಡ್ತಾ ಇರ್ತೀನಿ ಅಂತ Priya Sudeep ಅವರ ಕಾಲನ್ನ ಎಳಿತಾರೆ Kichha sudeep ಅವರು. ಮಲಯಾಳಂ ಹೆಂಗ್ ಕರಿಲ್ಲ ಅನ್ನೋ ಸಾಂಗನ್ನ ನಾನು ಪದೇ ಪದೇ ಹಾಡ್ತಾ ಇರ್ತೀನಿ ಅಂತ ಸುದೀಪ್ ಅವರು ಅವರ ಪತ್ನಿ ಪ್ರಿಯಾ ಸುದೀಪ್ ಅವರನ್ನ ಕಿಚಾಯಿಸ್ತಾರೆ. ಹಾಗೆಯೇ ಈ ಕಾರ್ಯಕ್ರಮದ ಮತ್ತೊಂದು ಪ್ರಮುಖ ಆಕರ್ಷಣೆ ಅಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಸುದೀಪ್ ಅವರ ಮಗಳು ಸಾನ್ವಿ ಸುದೀಪ್ ಅವರು ಭಾಗವಹಿಸ್ತಾರೆ. ತಂದೆಗಾಗಿ ಜಸ್ಟ್ ಮಾತ್ ಮಾತಲ್ಲೇ ಸಿನಿಮಾದ ಹಾಡನ್ನ ಹಾಡ್ತಾರೆ. ಇದನ್ನ ಕೇಳಿದಂತಹ Kichha sudeep ಅವರು ಫುಲ್ ಖುಷಿ ಆಗ್ತಾರೆ. ಅಪ್ಪ ಸರ್ಪ್ರೈಸ್ ಅನ್ನೋ ಮಾತನ್ನ ಕೂಡ ಸಾನ್ವಿ ಸುದೀಪ್ ಅವರು ಹೇಳ್ತಾರೆ.
ಸರ್ಪ್ರೈಸ್.
ಎದೆ ಉಬ್ಸಿ ಅವ್ರು ನನ್ನ ಮಗಳು ಅಂತ ಹೆಮ್ಮೆ ಇವತ್ತು ನಮಗೆ ಕಾಣಿಸ್ತೆ ಸರ್.
ರೆಪ್ಪೆ ಮುಚ್ಚಿ ನಿದ್ದೆಗೆ ಬೇಗ ಜಾರಿ.
ಇನ್ನು ಮಗಳು ಹಾಡ್ತಾ ಇದ್ದಂತೆಯೇ ಸುದೀಪ್ ಅವರ ಮುಖದಲ್ಲಿ ಹೆಮ್ಮೆ ಎದ್ದು ಕಾಣಿಸ್ತಾ ಇತ್ತು. ಅದಕ್ಕೆ ಅನುಶ್ರೀ ಅವರು ಹೇಳ್ತಾರೆ, ನಿಮ್ಮ ಮುಖದಲ್ಲಿ ತಂದೆ ಅನ್ನೋ ಹೆಮ್ಮೆ ಕಾಣಿಸ್ತಾ ಇದೆ, ಸಾನ್ವಿ ಅವರ ತಂದೆ ಅನ್ನೋ ಹೆಮ್ಮೆ ಕಾಣಿಸ್ತಾ ಇದೆ ಅಂತ. ಅದಕ್ಕೆ Kichha sudeep ಅವರು ಒಂದು ಮಾತನ್ನ ಹೇಳ್ತಾರೆ, ಮಗಳ ಬಗ್ಗೆ ಹೆಮ್ಮೆ ಪಡ್ಲೇಬೇಕಲ್ವಾ ನಾನು ಅನ್ನೋ ಮಾತನ್ನ ಹೇಳ್ತಾರೆ. ಆ ಮಾತಲ್ಲೇ ಗೊತ್ತಾಗತ್ತೆ ತಮ್ಮ ಮಗಳು ಸಾನ್ವಿ ಬಗ್ಗೆ ಯಾವ ರೀತಿ Kichha sudeep ಅವರಿಗೆ ಹೆಮ್ಮೆ ಇದೆ ಅಂತ. ಸಾನ್ವಿ ತನ್ನ ಸ್ಕೂಲ್ ದಿನಗಳ ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡ್ತಾರೆ. ಅನುಶ್ರೀ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಅಪ್ಪ ಸ್ಕೂಲ್ಗೆ ಬಿಡ್ತಾರಾ, ಯಾವ ರೀತಿ ನಿಮ್ಮನ್ನ ಚಿಕ್ಕದ್ರಲ್ಲಿ ನೋಡ್ಕೊಳ್ತಾ ಇದ್ರು ಅನ್ನೋ ಪ್ರಶ್ನೆಯನ್ನ ಕೇಳಿದಾಗ Kichha sudeep ಅವರು ಮಗಳ ಸ್ಕೂಲ್ನಲ್ಲಿ ನಡೆದಂತಹ ಒಂದು ಸ್ಪೋರ್ಟ್ಸ್ ಡೇಲಿ ಭಾಗವಹಿಸಿದ ಕ್ಷಣಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಾನು ಭಾಗವಹಿಸಿದ್ದೆ, ಸೆಕೆಂಡ್ ಪ್ರೈಸ್ ಕೂಡ ತೆಗೆದುಕೊಂಡಿದ್ದೆ, ಯಾವ ರೀತಿಯಲ್ಲಿ ಓಡಿದೆ, ಈ ಎಲ್ಲ ಸ್ವಾರಸ್ಯಕರ ವಿಚಾರಗಳನ್ನ ಹೇಳಿದ್ದಾರೆ. ಹಾಗೇನೆ ಅಪ್ಪ ಪ್ರತಿ ಬಾರಿ ಎಕ್ಸಾಮ್ ಇದ್ದ ಮೊದಲ ದಿನ ನನ್ನನ್ನ ಅವರೇ ಸ್ಕೂಲ್ಗೆ ಡ್ರಾಪ್ ಮಾಡ್ತಾ ಇದ್ರು. ಅದೊಂದು ಸಂಪ್ರದಾಯದ ರೀತಿ ಆಗಿತ್ತು. ಸೆಕೆಂಡ್ ಸ್ಟ್ಯಾಂಡರ್ಡ್ನಲ್ಲಿ ನನ್ನ ಸ್ಕೂಲ್ನಲ್ಲಿ ನಡೆದಂತಹ ಸ್ಪೋರ್ಟ್ಸ್ ಡೇನಲ್ಲೂ ಕೂಡ ಅಪ್ಪ ಭಾಗವಹಿಸಿದ್ರು ಅಂತ ಹಳೆಯ ದಿನಗಳನ್ನ ಸಾನ್ವಿ ಸುದೀಪ್ ಅವರು ಕೂಡ ಮೆಲುಕು ಹಾಕಿದ್ದಾರೆ. ಖುಷಿ ಖುಷಿಯಿಂದ ಮಗಳ ಜೊತೆ ಮಾತನಾಡಿದ್ದಾರೆ. Kichha sudeep ಅವರು ಅತ್ಯಂತ ಲವಲವಿಕೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಎಲ್ಲೇ ಹೋದ್ರು ಏನೇ ಬಂದ್ರೆ ಎದುರಿಸ್ಕೊಂಡು ನಿಲ್ಲಕ್ಕೆ ಹೇಳ್ಕೊಟ್ಟಿದ್ದು ನನ್ನ ತಾಯಿ.
ಮಲಗಿರುವ ಭೂಮಿಗೆ ಚಂದಿರನ ಲಾಲಿ.
ಇನ್ನೊಂದು ಸರ್ಪ್ರೈಸ್ ಅಂದ್ರೆ Kichha sudeep ಅವರ ತಾಯಿಯ ಪ್ರತಿಮೆಯನ್ನ ಅಲ್ಲಿ ಅನಾವರಣ ಮಾಡಿದ್ದು ಅವರಿಗೆ ಸರ್ಪ್ರೈಸ್ ಅನ್ನ ಕೊಡುತ್ತೆ ಜೀ ಕನ್ನಡ ವಾಹಿನಿ. ಇದನ್ನ ನೋಡಿದ Kichha sudeep ಅವರು ಭಾವುಕರಾಗ್ತಾರೆ. ಜೀವನದಲ್ಲಿ ಎಲ್ಲಿ ಏನೇ ಆದ್ರೂ ಕೂಡ ಆ ಒಂದು ಪರಿಸ್ಥಿತಿಯನ್ನ ಎದುರಿಸೋದಕ್ಕೆ, ಗಟ್ಟಿಯಾಗಿ ನಿಲ್ಲಿಸೋದಕ್ಕೆ ತಿಳಿಸ್ಕೊಟ್ಟಿದ್ದು ನನ್ನ ಅಮ್ಮ ಅನ್ನೋ ಮಾತನ್ನ ಹೇಳ್ತಾ Kichha sudeep ಅವರು ಭಾವುಕರಾಗ್ತಾರೆ. ತಾಯಿಗೋಸ್ಕರ ಲಾಲಿ ಲಾಲಿ ಸಾಂಗ್ ಅನ್ನ ಕೂಡ ಹಾಡ್ತಾರೆ, ಕಣ್ಣೀರ್ ಹಾಕ್ತಾರೆ. ನಿಜಕ್ಕೂ ಅತ್ಯಂತ ಭಾವುಕವಾಗಿತ್ತು ಆ ಸನ್ನಿವೇಶ. ಇನ್ನು Kichha sudeep ಅವರು ಸರಿಗಮಪ ಕಾರ್ಯಕ್ರಮದ ಜಡ್ಜಸ್ ಆದಂತಹ ಅರ್ಜುನ್ ಜನ್ಯ ಹಾಗೇನೆ ವಿಜಯ್ ಪ್ರಕಾಶ್ ಅವರ ಬಗ್ಗೆ ಕೂಡ ಮೆಚ್ಚುಗೆಯ ಮಾತುಗಳನ್ನ ಹೇಳ್ತಾರೆ. ಪ್ರತಿ ಬಾರಿ ಅವರು ನನ್ನ ಹಾಡಿಗೆ ಧ್ವನಿಯಾಗಿದ್ದಾರೆ, ಅವರು ಧ್ವನಿ ಆದ್ರೆ ಅದಕ್ಕೆ ನಾನು ದೇಹವಾಗಿದ್ದೇನೆ ಅನ್ನೋ ವಿಚಾರವನ್ನ ಹೇಳ್ತಾರೆ. ಅವರ ಬಗ್ಗೆ ನನಗೆ ತುಂಬಾನೇ ಹೆಮ್ಮೆ ಇದೆ. ಕೆಂಪೇಗೌಡದಿಂದ ಇಲ್ಲಿವರೆಗೂ ನನ್ನ ಸಿನಿಮಾದಲ್ಲಿರುವಂತಹ ಹಾಡುಗಳಿಗೆ ಅವರು ಧ್ವನಿಯಾಗಿದ್ದಾರೆ ಅಂತ ಅವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಹೇಳ್ತಾರೆ. ಸಾಕಷ್ಟು ಇಂಟ್ರೆಸ್ಟ್.